ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ. ಫೀಲಿಂಗ್ ಅದ್ದೂರಿ, ಫೀಲಿಂಗ್ ಅದ್ದೂರಿ, ಗೋಲ್ಡನ್ ನಂಬಾರಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾನು ನಾಗಪಂಚಮಿ ಪ್ರಯುಕ್ತ ನಾಗದೇವತೆಗೆ ಹಾಲು ಎರಿತಾ ಇದ್ವಿ. ಸೊ ಆ ವಿಡಿಯೋನ ಮಾಡಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಈ ಸೀರೆನ ಉಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ರೆಡಿ ಆಗೋಣ ಬನ್ನಿ. ಸೊ ಇವಾಗ ಸೀರೆ ಉಟ್ಕೊಂಡಿದ್ದಾಯಿತು, ತಲೆ ಬಾಚ್ಕೊಂಬಿಡೋಣ. ಸೊ ಇವಾಗ ತಲೆ ಬಾಚ್ಕೊಂಡಿದ್ದಾಯಿತು, ಫೇಸ್ ವಾಶ್ ಮಾಡ್ಕೊಂಡ್ಬಂದು ಮೇಕಪ್ ಮಾಡ್ಕೋತೀನಿ.
ಕುಡಿ ನೋಟದ ಕಿಡಿ ಸೋಕಿಸಿ ಸುಡಬೇಡವೇ ನನ್ನೀ ಥರ, ತುಸು ಕರುಣೆ ತೋರಿಸು ಬಡಪಾಯಿಗೆ. ಅತಿಯಾಗಿದೆ ಆಕರ್ಷಣೆ, ಏನಾದರೂ ನೀನೇ ಹೊಣೆ, ಇರಲಾರೆ ಸುಮ್ಮನೆ, ತುಸು ಕರುಣೆ ತೋರಿಸು ಬಡಪಾಯಿಗೆ. ನನ್ನ ಅಂಗೈಲಿ ನೀಡು ನಿನ್ನ ಅಂಗೈನ, ಭೂಮಿನೇ ಏಳು ಸುತ್ತು ಸುತ್ತೋಣ. ನಿನ್ನ ಮುಂದೆ ಮಂಡಿಯೂರಿ ನಿನ್ನನ್ನೇ ನೋಡುತ್ತಾ ಕಳೆವಾಸೆ ಸಂಪೂರ್ಣ ಜೀವಿತ. ಎದುರಲ್ಲಿ ನೀ ನಿಂತು ನಗುವಾಗ ನಾನಂತೂ ಅಸಹಾಯಕ ತುಸು ಕರುಣೆ ತೋರಿಸು ಬಡಪಾಯಿಗೆ.
ಸೊ ಹಬ್ಬ ಅಂದರೆ ಏನು ಹೇಳಿ? ಎಲ್ಲರೂ ಚೆನ್ನಾಗಿ ರೆಡಿಯಾಗಿ, ಎಲ್ಲರೂ ಗ್ರೂಪ್ ಫೋಟೋ ತೆಗೆಸ್ಕೊಂಡು, ಮಕ್ಕಳ ಜೊತೆ ಆಟ ಆಡ್ತಾ ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡೋದು. ಸೊ ಇಲ್ಲೂ ನಾವು ಅದನ್ನೇ ಮಾಡ್ತಾ ಇದ್ದೀವಿ. ನೋಡಿ, ಅವಳನ್ನು ನಗಿಸೋಕೆ, ಅವಳಿಗೆ ಕ್ಯಾಮ್ರಾ ಕಡೆ ಪೋಸ್ ಕೊಡು ಅಂತ ಹೇಳೋಕ್ಕೆ ಎಷ್ಟು ಸರ್ಕಸ್ ಮಾಡ್ತಾ ಇದ್ದೀವಿ. ಸೊ ಇದು ಸೆಕೆಂಡ್ ಟೈಮು ನಾನು ಇಯರಿಂಗ್ನ ಚೇಂಜ್ ಮಾಡ್ತಾ ಇರೋದು. ಯಾಕಂತಂದರೆ ಅದು ಮೊದಲೇ ಹಾಕ್ಕೊಂಡಿದ್ನಲ್ಲ, ಅದನ್ನು ನನ್ನ ಮಗಳು ಕಿತ್ತಾಕ್ಬಿಟ್ಲು. ಅದು ಎಲ್ಲೋಗಿ ಬಿದ್ದೈತೋ, ಯಾವ ಮೂಲೆಗೆ ಹೋಗಿ ಸಿಗಾಕೊಂತೋ ಗೊತ್ತಿಲ್ಲ, ಅದು ಸಿಗಲೇ ಇಲ್ಲ. ಸೊ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ಇದು ಯಾವ ಥರ ಇದೆ ಅಂತ, ಚೆನ್ನಾಗಿದೆಯಲ್ಲ? ನೋಡಿ, ಇವಾಗ ಮತ್ತೆ ಸ್ಟಾರ್ಟ್ ಆಯಿತು ಫೋಟೋ ತೆಗೆಸ್ಕೊಳ್ಳೋದು, ಸೆಲ್ಫಿ ತಕ್ಕೊಳ್ಳೋದು, ಮಕ್ಕಳ ಜೊತೆ ಆಟ ಆಡೋದು. ನಮ್ಮಮ್ಮಂಗಂತೂ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಸೊ ಇಲ್ಲಿ ಅಮ್ಮ ನಾಗಪ್ಪನ ರೆಡಿ ಮಾಡ್ತಾ ಇದ್ದಾರೆ ಹಿಟ್ಟಿಂದ. ಇದನ್ನು ಅಳ್ಳಿಟ್ಟು ಅಂತ ಕರಿತೀವಿ. ಸೊ ನಾಗಪ್ಪಂಗೆ ಅದೇ ಅಳ್ಳಿಟ್ಟಲ್ಲೇ ಉಂಡೆಗಳನ್ನ ಮಾಡಿ ಎಡೆ ಕೊಡ್ತಾರೆ. ಮತ್ತು ಪಂಚಮಿಗೆ ಸ್ಪೆಷಲ್ ಅಂದರೆ ಇದು ಎಳ್ಳು, ಇದು ಜೋಳದಿಂದ ಮಾಡುವಂಥದ್ದು. ಸರಿ, ಟೈಮ್ ಆಯಿತು, ಪೂಜೆ ಸ್ಟಾರ್ಟ್ ಮಾಡೋಣ.
ಶಿವಾಭರಣಂ ಘೋರರೂಪಂ ಪಂಚ ಇಂದ್ರಿಯತಾರಕಂ. ಶಿವಾಭರಣಂ ಘೋರರೂಪಂ ಪಂಚ ಇಂದ್ರಿಯತಾರಕಂ. ನಿತ್ಯಂ ಜಾಗ್ರಸ್ಥಿತೆ ನಿಷ್ಠಂ ನಾಗನಾಗಂ ಆಶ್ರಯೇಹಂ. ನಿತ್ಯಂ ಜಾಗ್ರಸ್ಥಿತೆ ನಿಷ್ಠಂ ನಾಗನಾಗಂ ಆಶ್ರಯೇಹಂ. ನಾಗನಾಗಂ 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 ಆಶ್ರಯೇಹಂ. ನಾಗನಾಗಂ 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 ಆಶ್ರಯೇಹಂ. ನಾಗನಾಗಂ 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 ಆಶ್ರಯೇಹಂ. ನಾಗನಾಗಂ ನಾಗನಾಗಂ.
नागनागम् आश्रयेऽहम्। दोषहरणं कीर्तिकरणं वित्तकल्मषनाशकम्। दोषहरणं कीर्तिकरणं वित्तकल्मषनाशकम्। अर्धदेहमङ्गलं नागनागम् आश्रयेऽहम्। अर्धदेहमङ्गलं नागनागम् आश्रयेऽहम्। नागनागं नागनागं नागनागम् आश्रयेऽहम्। नागनागं नागनागं नागनागम् आश्रयेऽहम्। नागनागं नागनागं नागनागम् आश्रयेऽहम्। नागनागं नागनागं नागनागम् आश्रयेऽहम्। सर्वरोगनिवारकं कुटुम्बभाग्यदायकं। सर्वरोगनिवारकं कुटुम्बभाग्यदायकं। गर्भसूतिरक्षकं नागनागम् आश्रयेऽहम्। गर्भसूतिरक्षकं नागनागम् आश्रयेऽहम्। नागनागं नागनागं नागनागम् आश्रयेऽहम्। नागनागं नागनागं नागनागम् आश्रयेऽहम्। नागनागं नागनागं नागनागम् आश्रयेऽहम्। नागनागं नागनागं नागनागम् आश्रयेऽहम्। पातालं स्वर्गमर्त्यं
ದೇವ್ರ
वासिनं क्षेत्रपालभुजङ्गेशं नागनागम् आश्रयेऽहं। क्षेत्रपालभुजङ्गेशं नागनागम् आश्रयेऽहं।
ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿ ಅಜ್ಜ ಅಜ್ಜಿ ಮತ್ತು ಮೊಮ್ಮಕ್ಕಳದು ಫೋಟೋಶೂಟು ಭರ್ಜರಿ ಇತ್ತು. ಅವ್ರದ್ದು ಇನ್ನೂ ಮುಗ್ದಿರಲೇ ಇಲ್ಲ. ಸೊ ಅಷ್ಟರಲ್ಲೇ ನನ್ನ ಚಿಕ್ಕ ಮಗಳು ಆರಾಧ್ಯ ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳನ್ನ ಅಮ್ಮ ಸಮಾಧಾನ ಮಾಡ್ತಿದ್ರು. ನಾವು ಈ ಕಡೆ ಹಬ್ಬಕ್ಕೆ ಮಾಡಿರುವಂಥ ಐಟಮ್ಸ್ನೆಲ್ಲ ಒಂದು ಪ್ಲೇಟಲ್ಲಿಟ್ಟು ಹಂಚೋಕೆ ಅಂತ ರೆಡಿ ಮಾಡ್ತಾಯಿದ್ವಿ. ಇದರಲ್ಲಿ ಕಡಲೆ ಉಸುಳಿ ಮಾಡಿದ್ದೀವಲ್ಲ, ಅದು ಪಂಚಮಿಗೆ ತುಂಬ ಸ್ಪೆಷಲ್ಲು. ಸೊ ಈಗಷ್ಟೇ ಹಾಲೆರೆಯೋ ಕಾರ್ಯಕ್ರಮ ಮುಗೀತು. ಪಾಪು ಅಳ್ತಾ ಇತ್ತು, ಸೊ ಸಮಾಧಾನ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.